ಕಾಲೆಲ್ಲ ಸಿಕ್ಕಾಪಟ್ಟೆ ನೋವ್ತಾ ಇತ್ತು ನನಗಂತೂ. ಕಾಲು ನೋವು ಮತ್ತು ತಲೆನೋವು ಎರಡೂ ಕೂಡ ನಾನು ಈ ಡಿಸೈನ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಅಜ್ಜಿ ಥರ ಕಾಣಿಸ್ತಿದ್ದಾಳೆ ಅಲ್ಲ ಫ್ರೆಂಡ್ಸ್?
ಮ್ಯೂಟ್ ಮಾಡು. ಗೈಸ್, ಇವತ್ತು ಹುಣ್ಣಿಮೆ ಅಲ್ವಾ, ಸೊ ಸಾಂಬ್ರಾಣಿ ಹಾಕ್ತಾ ಇದ್ದಾರೆ. ಹುಣ್ಣಿಮೆಗೆ ಸಾಂಬ್ರಾಣಿ ಹಾಕ್ತೀಯಮ್ಮ?
ಹ್ಞೂ, ಇನ್ನು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಆಗ್ತದೆ. ನಮ್ಮ ಪೂಜೆ ಹೆಂಗೆ ಕೇಳ್ತಾ ಇದ್ದಾಳೆ ನೋಡಿ.
ಪೂಜೆ ಮಾಡೋದಕ್ಕೆಲ್ಲ ರೆಡಿ ಆಗಿದೆ ಗೈಸ್, ರೆಡಿ ಮಾಡ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಮ್ಮ ದೇವ್ರ ಮನೆ.
ಪೂಜಾ, ನಮ್ಮ ಪೂಜಾಗೂ ದೃಷ್ಟಿ ಎಲ್ಲ ಹೋಗ್ಬಿಡ್ಲಿನಪ್ಪ, ದೇವರೇ ಕಾಪಾಡಪ್ಪ.
ನಿನ್ನೆ ತೆಗ್ಸ್ಕೊಳ್ಳೋಣ ಅಂದ್ಕೊಂಡೆ ಬಿಡು. ಸಾಂಬ್ರಾಣಿ ಹಾಕಿ ಎಷ್ಟು ದಿನ ಆಗೋಗಿತ್ತಲ್ಲಮ್ಮ ಮನೇಲಿ.
ಅದೇ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಆಗ್ತದೆ ಅಷ್ಟೇ.
ಸ್ಮೆಲ್ ಚೆನ್ನಾಗಿದೆ. ನಿನ್ನ ಮಗನಿಗೂ ಹಾಕಮ್ಮ, ದೃಷ್ಟಿಯಾಗಿರುತ್ತೆ.
ಮಗನಿಗೂ ಹೊರಟೋಗಿ ಜಗ್ಗೆತ್ಕೊಂಡೇ ಕುಡಿತಾವನೆ. ಶುಕ್ಲಾಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೇವ್ರದ್ದು ಹಾಡಾಕಮ್ಮಿ ನನ್ನ ಫೋನಲ್ಲಿ. Hi friends, good morning friends. ಇವತ್ತು ಒಂದು ಸಿಂಪಲ್ ಡಿಸೈನ್ ತೋರಿಸ್ತೀನಿ ಬನ್ನಿ. ಅದು ಇನ್ನೂ ಅರ್ಧದಲ್ಲಿದೆ, ಪೂರ್ತಿ ಹಾಕಿದ್ಮೇಲೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ನೋಡಿ ಫ್ರೇಮ್ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ, ಇಲ್ಲಿ ಕಾಣಿಸ್ತಾ ಇಲ್ಲ. ಇದೆಲ್ಲ ಆದಮೇಲೆ ತೋರಿಸ್ತೀನಿ. ಈಗ ಸ್ಲೀವ್ದು ಹಾಕ್ತಾಯಿದ್ದೀನಿ. ಸ್ಲೀವ್ಗೆ ಒಂದು ಬುಟ್ಟ ಅಷ್ಟೇ, ತುಂಬ ಸಿಂಪಲ್ ಡಿಸೈನು. ಹಾಗೆ ಈಗ ಟೈಮ್ ಬೇರೆ ಆಯಿತು, ಈಗ ಅಂಗಡಿಗೆ ಹೋಗ್ತಾಯಿದ್ದೀನಿ. ಒಂದಷ್ಟು ಬ್ಲೌಸ್ ಸ್ಟಿಚ್ ಮಾಡೋದಿದೆ. ಹಾಗೆ ಅದು ಒಂದು ಕಸ್ಟಮರ್ದು ಎರಡು ವರ್ಕ್ ಬ್ಲೌಸು ಮತ್ತು ಇದು ಇನ್ನೊಂದಿದೆ. ಆ ಎರಡು ಕಂಪ್ಲೀಟ್ ಮಾಡಿ ಇವತ್ತೇ ಕೊಡಬೇಕು. ಹಾಗೆ ಇನ್ನೊಂದು ಎರಡು ಬ್ಲೌಸ್ ಸ್ಟಿಚಿಂಗ್ ಮಾಡೋದಿದೆ, ಅದನ್ನು ಕಂಪ್ಲೀಟ್ ಮಾಡಿ ಸಂಜೆ ಅಷ್ಟರಲ್ಲಿ ಕೊಟ್ಟರೆ ನನ್ನ ಕೆಲಸ ಮುಗೀತು. ನಾಳೆ ಅಂಗಡಿಗೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ.
Hi friends, good morning friends. ನಿನ್ನೆ ಟ್ರಿಪ್ ಹೋಗಿ ಬರೋ ಅಷ್ಟರಲ್ಲಿ ರಾತ್ರಿ ಹನ್ನೆರಡು ಗಂಟೆ ಆಯಿತು. ನಿನ್ನೆ ಅಲ್ಲ ಮೊನ್ನೆ. ಇವತ್ತು ಬಂದು ಗುರುವಾರ, ನಾವು ಹೋಗಿದ್ದು ಮಂಗಳವಾರ. ಮಂಗಳವಾರ ನೈಟ್ ಹನ್ನೆರಡು ಗಂಟೆಗೆ ಬಂದ್ವಿ. ನಿನ್ನೆಲ್ಲ ಏನು ಕೆಲಸನೂ ಮಾಡಿಲ್ಲ. ಟ್ರಿಪ್ ಹೋಗೋ ಹೋಗೋಕೆ ಮುಂಚೆ ನಾವು ಟ್ರಿಪ್ ಹೋಗಬೇಕು ಹೋಗಬೇಕು ಅಂತೀವಿ. ಬಂದಾದಮೇಲೆ ಐತೆ ನೋಡಿ, ಕಾಲೆಲ್ಲ ಸಿಕ್ಕಾಪಟ್ಟೆ ನೋವ್ತಾ ಇತ್ತು ನನಗಂತೂ. ಕಾಲು ನೋವು ಮತ್ತು ತಲೆನೋವು ಎರಡೂ ಕೂಡ. ರಾತ್ರಿ ಎಲ್ಲ ಫುಲ್ ತಲೆನೋವು, ಕಾಲು ನೋವು. ಅಪ್ಪ ಬೆಳಗ್ಗೆ ಮತ್ತು ನಿನ್ನೆ ಎಲ್ಲ ಫುಲ್ಲು ಮಲ್ಕೊಂಡಿದ್ದೆ ಆಯಿತು, ಏನೊಂದು ಕೆಲಸ ಮಾಡಿಲ್ಲ. ನೋಡಿ ಇವತ್ತು ಈ ಡಿಸೈನ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನಿನ್ನೆ ಸಾಯಂಕಾಲ ಬಂದು ಒಂದು ಸ್ಲೀವ್ ಡಿಸೈನ್ ಕಂಪ್ಲೀಟ್ ಮಾಡಬೇಕಾಗಿತ್ತು. ಎಲ್ಲ ಆಗಿತ್ತು, ಒಂದು ಸ್ಲೀವ್ ಸ್ಲೀವ್ ಡಿಸೈನ್ ಹಾಕಬೇಕಾಗಿತ್ತು. ಕಸ್ಟಮರ್ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ದಾರೆ, ಆಯಿತಾ ಆಯಿತಾ ಅಂದ್ಬಿಟ್ಟು. ಮೊನ್ನೆ ಎಲ್ಲ ಹಾಕೋಗಿದೆ, ಯಾಕಂದರೆ ಎಲ್ಲ ರೆಡಿ ಮಾಡಿಟ್ಟಿದೆ. ಇನ್ನು ಸ್ಲೀವ್ ಮಾತ್ರ ಹಾಕಬೇಕಾಗುತ್ತೆ. ಸ್ಲೀವ್ದಂದರೆ ಬರೀ ಒಂದು ಬುಟ್ಟ ಅಷ್ಟೇ, ಹಾಗಾಗಿ ಬೇಗ ಆಯಿತು. ಆಮೇಲೆ ಅವ್ರಿಗೆ ಒಂದು ಹತ್ತು ನಿಮಿಷ ಟೈಮ್ ತಗೊಂಡು ಬೇಗ ಹಾಕ್ಕೊಟ್ಟಿದ್ದೀನಿ ನಾನು. ನೋಡಿ ಇವತ್ತು ಇದು ಅಷ್ಟೇ, ಮೊನ್ನೆ ಹಾಕಿದ್ನಲ್ವ ಬ್ಯಾಕ್ ಪಾರ್ಟ್ ಎಲ್ಲ ಬೋಟ್ ನೆಕ್ಕು, ಬರೀ ಲೈನ್ ಮಾತ್ರ ಬರುತ್ತೆ ಅಂತ ಹೇಳಿದ್ನಲ್ವ, ಅದೆಲ್ಲ ಆಯಿತು. ಈಗ ಸ್ಲೀವ್ ಡಿಸೈನು ಈ ಥರ ಬರುತ್ತೆ. ಇದು ಸ್ವಲ್ಪ ಅರ್ಧದಲ್ಲೇ ಇದೆ, ಒಂದು ಸ್ಲೀವ್ದಾಗಿದೆ, ಇನ್ನೊಂದು ಸ್ಲೀವ್ದು. ಹಾಗೆ ಇಲ್ಲೊಂದು ಸಣ್ಣ ಸಣ್ಣ ಬುಟ್ಟ ಹಾಕಿದ್ರೆ ಈ ಬ್ಲೌಸ್ ಕೂಡ ಫಿನಿಶ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಇವೆಲ್ಲ ಸ್ಟಿಚಿಂಗ್ ಮಾಡೋದೇನೆ. ಈಗ ಇದನ್ನು ಅಂಗಡಿ ತಗೊಂಡೋಗ್ಬೇಕು. ಹಾಗೆ ನೋಡಿ ಈ ಬ್ಲೌಸ್ಗಳೆಲ್ಲ ರೆಡಿ ಆಯಿತು. ನೋಡಿ ನೋಡಿ ಈ ಬ್ಲೌಸ್ ಕೂಡ ರೆಡಿ ಆಯಿತು. ಇದಕ್ಕೆ ಬೀಡ್ಸ್ ಹಾಕೋದು ಕೊಟ್ಟಿದೆ, ಎಲ್ಲ ಫಿನಿಶ್ ಆಗಿದೆ. ನೋಡಿ ಈ ಥರ ಬರುತ್ತೆ ಸ್ಲೀವ್ ಡಿಸೈನ್ ಬಂದು ಈ ಥರ ಬರುತ್ತೆ. ಹಾಗೆ ಇನ್ನೊಂದು ಇದು ಬಂದು ಈ ಥರ ಬರುತ್ತೆ. ನೋಡಿ ಸ್ಲೀವ್ ಡಿಸೈನು ಈ ಥರ ಬರುತ್ತೆ. ಈ ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು, ಸಿಂಪಲಾಗಿ ಒಂಥರ ಚೆನ್ನಾಗಿದೆ. ಫ್ರೆಂಡ್ಸ್, ನಮ್ಮ ಪೂಜಾಗೆ ಕ್ಯಾರೆಟ್ ಹಲ್ವ ತಿನ್ನೋ ಆಸೆ ಬಂದುಬಿಟ್ಟೈತೆ, ಅದಕ್ಕೆ ಕ್ಯಾರೆಟ್ ಹಲ್ವ ಮಾಡ್ತಾಯಿದ್ದೀನಿ.
ಊರಲ್ಲಿದ್ದಾಗಿಂದ ಕೇಳ್ತಾ ಇದ್ದಿದ್ದು, ಅದಕ್ಕೆ ಇವಾಗ ತುರ್ದು ಕೊಟ್ಟರೆ ಮಾಡ್ತಾರಲ್ಲ ಅಂದ್ಬಿಟ್ಟು
ಪಾಪ ನಮ್ಮಮ್ಮ ಕ್ಯಾರೆಟ್ ಹಲ್ವ ಮಾಡು ಕ್ಯಾರೆಟ್ ಹಲ್ವ ಮಾಡು ಅಂದರೆ ಮಾಡಲೇ ಇಲ್ಲ ಕಡೆಗೂ. ಅದಕ್ಕೆ ನಮ್ಮ ಪೂಜೆಗೆ ಇವತ್ತು ಕ್ಯಾರೆಟ್ ಹಲ್ವ ತಿನ್ನೋ ಮೂಡ್ ಬಂದುಬಿಟ್ಟೈತೆ, ಅದಕ್ಕೆಲ್ಲ ತುರಿತಾ ಇದ್ದಾಳೆ.
ಅದಕ್ಕೆ ಎಲ್ಲ ತುರಿತಾ ಇದ್ದೀನಿ.
ಹಾಂ
ಅದಕ್ಕೆ ಎಲ್ಲ ತುರ್ಕೊಡ್ತಾ ಇದ್ದೀನಿ.
ಹ್ಞೂ ಹಾಗೆ ಪೂಜೆ ಮಾಡಬೇಕು. ದೀಪ ಹಚ್ಚಿದೆ, ಅಗರಬತ್ತಿ ಇಲ್ಲ, ಅದಕ್ಕೆ ಗೌತಮ್ ಹೋಗಿದ್ದಾನೆ ಅಂಗಡಿಗೆ ತೊಗೊಂಡು ಬರೋದಕ್ಕೆ. ಮರ್ತೋಗ್ಬಿಟ್ಟಿದ್ದೀನಿ, ಮೊನ್ನೆನೇ ಹೇಳಿದೆ, ನಮ್ಮ ಪೂಜೆ ತೊಗೊಬಂದಿಲ್ಲ.
ಹಲೋ, ಯಾವಾಗ ಹೇಳ್ದೆ? ನಾ ಸೈಲೆಂಟಾಗಿ ಹಂಗೆ ಅಂದ್ಮೇಲೆ ಹಾಕ್ಬಿಡು.
ಅವತ್ತು ಹೇಳಿದೆ, ನೀನು ಕೇಳಿಸಿಲ್ವೇನೋ?
ಹ್ಞೂ, ಯಾಕೆ ಹಂಗೆ ಹೇಳಿದ್ದೀನಿ?
ಯಾವತ್ತು ಹೇಳಿದ್ದು ಗೊತ್ತಾ? ಸಂಕ್ರಾಂತಿ ಹಬ್ಬದ ದಿನ ಖಾಲಿ ಆಗೈತೆ ತಗೊಬನ್ರಿ ಅಂತ ಹೇಳಿದೆ.
ಅವತ್ತಿಂದ ಇತ್ತವರೆಗೂ ನೀನು ಸಾಮಾನು ಕಟ್ಟು ಯೂಸ್ ಮಾಡಿದ್ರೆ ತಗೊಂಡ್ಬಂದೆ.
ಹಚ್ಚದೆ ಖಾಲಿ ಆಗಿತ್ತಲ್ಲ, ಸ್ವಲ್ಪ ಐತೆ ಅಷ್ಟೇ, ಅಷ್ಟರಲ್ಲಿ ತಗೊಬಂದೆ. ಯಾವಾಗಿಂದ ಎಲ್ಲಿ ಪೂಜೆ ಮಾಡೋದು? ಒಂದು ವಾರ ಪೂಜೆ ಮಾಡಿಲ್ಲ.
ಇದ್ದಾಗ ಹೇಳಿದ್ಯಾ, ಮತ್ತೆ ಖಾಲಿ ಆದಾಗ ಹೇಳ್ದ?
ಖಾಲಿ ಆಗುತ್ತೆ ತಗೊಂಡು ಬಾ ಅಂದಿದ್ದು.
ಅದೆಲ್ಲ ಪಾಯಿಂಟ್ ಅಲ್ವಾ?
ನಾವೆಲ್ಲ ಫಸ್ಟು ಸ್ಟಾಕ್ ಇಟ್ಟಿರ್ತೀವಿ.
ಅದಕ್ಕೆ ಸ್ಟಾಕಲ್ಲಿರೋದು.
ಹಾಗೆ ಒಂದು ಪಾರ್ಸಲ್ ತರಿಸಿದ್ದೀನಿ. ಇದೇನು ಗೊತ್ತಾ, ಬೆಣ್ಣೆ ಕೃಷ್ಣ ಮಾತ್ರ ಏನಿದು ಬಾರ್ಲಿ ಪೌಡ್ರ್ ತರಿಸ್ಕೊಟ್ಟಿದ್ದೀನಿ. ಇನ್ನೇನು ಬಿಸಿಲುಗಾಲ ಸ್ಟಾರ್ಟ್ ಆಯ್ತಲ್ವ, ಬಾರ್ಲಿ ಗಂಜಿ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂದ್ಬಿಟ್ಟು ಬಾರ್ಲಿ ಗಂಜಿ ಪೌಡರ್ ತರಿಸಿ.
ಎಲ್ಲ ಒಂದೆರಡು ದಿನ ಮಾಡ್ತಾರೆ ಗೈಸ್, ಅಷ್ಟೇ.
ಏನು ಎರಡು ದಿನ ಏನು ಎರಡು ದಿನ ಮಾಡ್ತಾರೆ?
ಬರೀ ಒಂದು ಟೂ ಡೇಸ್ ಅಷ್ಟೇ ನೀನು ಮಾಡೋದು, ಕಂಟಿನ್ಯೂಸ್ ಆಗಿ ಅದೆಲ್ಲ ಏನು ಮಾಡಲ್ಲ.
ನಮಗೆ
ಆವಾಗ ಅಷ್ಟೇ ಎ ಬಿ ಸಿ ಜ್ಯೂಸ್ ಒಂದೆರಡು ದಿನ ಮಾಡಿದ್ರು, ಆಮೇಲೆ ಬಿಟ್ಬಿಟ್ರು.
ನಮಗೆ ಕೋಲ್ಡ್ ಸೀಸನಲ್ಲಿ ಕುಡಿದ್ರೆ ಆಗಲ್ಲ, ಅದಕ್ಕೆ ಬಿಟ್ಟಿರೋದು. ಏನು ಯಾವಾಗಲೂ ಕುಡಿತಾರೆ, ವಾರಕ್ಕೆ ಒಂದು ದಿನ ಆದರೂ ಕುಡಿಬೇಕು ಅಷ್ಟೇ. ನಾನು ಇದು ಇದು ಖರ್ಜೂರ ಎಲ್ಲ ಇಸ್ಕೊಬಂದೆ, ಇದು ಇಕ್ಕಿದ್ದೇನಕ್ಕೆ ಎ ಬಿ ಸಿ ಜ್ಯೂಸ್ ಮಾಡೋದಕ್ಕೆ.
ಹ್ಞೂ
ಮಿಕ್ಸಿ ನೋಡಿದ್ರೆ ರಿಪೇರಿ ಆಗಿ ಕುತ್ಕೊಂಡೈತೆ, ಅದಕ್ಕೆ ಜ್ಯೂಸ್ ಮಾಡಿಲ್ಲ. ನಾನೇನು ಮಾಡಲಿ? ಇಲ್ಲಾಂದರೆ ಎಲ್ಲ ತಗೊಬಂದೆ, ಜ್ಯೂಸ್ ಮಾಡೋಕ್ಕೆ ಆಗಿಲ್ಲ.
ಎಲ್ಲದಕ್ಕೂ
ಕ್ಯಾರೆಟು, ಬೀಟ್ರೋಟು ಎಲ್ಲ ಐತೆ, ಮಿಕ್ಸಿ ಇಲ್ಲ, ಅದಕ್ಕೆ ಇನ್ನೇನು ಮಾಡೋದು?
ನಮ್ಮ ಮನೆಯಲ್ಲಿ ಕ್ಯಾರೆಟ್ ಬೀನ್ಸ್ ಎಲ್ಲ ಕಟ್ ಮಾಡಿಕೊಟ್ರು ಮಾಡೋದಕ್ಕೂ ಕಷ್ಟ ಆಗೈತೆ.
ಹ್ಞೂ ಯಾವಾಗ ಮಾಡಿಕೊಟ್ಟಿದ್ದೀಯೋ ಪಾಪ.
ಒಂದು ಮೂರ್ನಾಲ್ಕು ಒಂದು ವಾರ ಆಯ್ತಲ್ಲ ಬೀಟ್ರೂಟ್ ಎಲ್ಲ ಕಟ್ ಮಾಡಿ ಇಟ್ಟು.
ನೋಡಿ, ಇವತ್ತು ಅಲಸಂದಿ ಕಾಯಿ ಮತ್ತು ಬಟಾಣಿ ತೊಗೊಂಡು ಬಂದಿದ್ದೀನಿ. ನಮ್ಮ ಪೂಜೆ ಎಲ್ಲ ಬಿಡಿಸ್ಕೊಡ್ತಾಳೆ ಇವಾಗ.
ಅದು ಬೇರೆ ಮಾಡ್ಬೇಕಾ?
ಹ್ಞೂ ಇನ್ನೇನು, ನಿಮ್ಮ ಅಪ್ಪ ಬಂದರೆ ಇಟ್ಬಿಡು ಕೆಲಸ, ಬಿಡಿಸ್ಕೊಡ್ತೈತೆ.
ಅಷ್ಟೇ. ನಾನು ನಮ್ಮಪ್ಪ ಕೈ ಹಾಕಿದ್ರೆ ಎಷ್ಟು ಅಂತ ಮಾಡೋದು.
ಹ್ಞೂ ಬಾರ್ಲಿ ಪೌಡ್ರ್ ತುಂಬ ಚೆನ್ನಾಗಿದೆ ಇದು, ಟೇಸ್ಟು ಕುಡಿತಾ ಇದ್ದರೆ ಇನ್ನೂ ಕುಡಿಯೋಣ ಅನಿಸುತ್ತೆ. ಅದು ನಮ್ಮ ಟೀಗಿಕ್ಕೆ ಹೋಗಿದ್ದಾನೆ, ಏನಾಯ್ತೋ ನೋಡಲೇ ಇಲ್ಲ. ಏ ಹಾಲು ಬರೀ ನಿನಗ ಬರೀ ಹಾಲು ಇಕ್ಬಿಟ್ಟು ಹೋಗ್ಬಿಟ್ಟಾನೆ, ನೋಡ್ಕೊ ಅಂದ ಪಾಪ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ನೋಡಿ ಗಾಯ್ಸ್, ನಮ್ಮ ಪೂಜಾ ಫುಲ್ ರೆಡಿ ಆಗಿಬಿಟ್ಟಿದ್ದಾಳೆ ಸ್ಯಾರಿ ಉಟ್ಕೊಂಡು.
ಇವತ್ತು ಎತ್ನಿಕ್ ಡೇ ಇದೆ ಕಾಲೇಜಲ್ಲಿ, ಅದಕ್ಕೆ.
ಹಾಗೇನಾ ಹೇಳೋದು? Welcome back ಏನಾರ ಹೇಳ್ತಾ ಇದೆಯಾ, ಇಲ್ಲ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆಯಾ? ನೋಡಿ ಫ್ರೆಂಡ್ಸ್, ಹೇಗಿದ್ದಾಳೆ ಅಂತ.
ನನ್ನ ಹೇರ್ಸ್ ಗ್ರೋತ್ ಆಗಿದೆ ಅಲ್ಲ?
ಏನಾದರೂ ಒಂದು ಸ್ವಲ್ಪ ಹಾಯಿ ಗೀ ಏನಾದರೂ ಆಯ್ತಾ? ಸೀರೆ ಉಟ್ಕೊಂಡು ಟೈಮ್ ಆಯಿತು ಅಂತ ಓಡ್ತಾ ಇದ್ದಾಳೆ.
ಟೈಮ್ ಆಯ್ತು ನಡಿ.
ನಮ್ಮ ಮನೇಲಿ ಇನ್ನೂ ಏನು ಕೆಲಸ ಆಗಿಲ್ಲ. ಔಟ್ಫಿಟ್ ತೋರಿಸು ಪೂಜಾ, ಸ್ವಲ್ಪ ಹೆಂಗೆ ಕಾಣಿಸ್ತಾ ಇದೆಯಾ ಅಂತ ನೋಡೋಣ.
ನೋಡಿ ಗೈಸ್, ಇದೆ ನನ್ನ ಔಟ್ಫಿಟ್.
ಹ್ಞೂ ಅಜ್ಜಿ ಥರ ಕಾಣಿಸ್ತಾ ಇದ್ದಾಳೆ ಅಲ್ಲ ಫ್ರೆಂಡ್ಸ್?
ಇವಾಗ ಟೈಮ್ ಆಯ್ತು.
ಯಾಕೋ ಅಳು ಬರಂಗಾಗ್ತಾ ಇದೆ.
ನೋಡಿ, ಇವತ್ತು ಬೆಳಗ್ಗೆ ಅರ್ಜೆಂಟ್ ಇದೆ ಇದೊಂದು ಬ್ಲೌಸು, ಅದಕ್ಕೆ ಇದು ರಾತ್ರಿ ಹಾಕಿದೆ. ಈಗ ಸ್ಲೀವ್ ಡಿಸೈನ್ ಹಾಕ್ತಾಯಿದ್ದೀನಿ. ಇನ್ನೇನು ಇದು ಕಂಪ್ಲೀಟ್ ಆಯಿತು, ಇನ್ನೊಂದು ಸ್ವಲ್ಪ ಇದೆ ಸ್ಲೀವ್ದು. ಇದಾಗಿದ ತಕ್ಷಣ ಇದನ್ನು ಕಟ್ ಮಾಡಿ ಈಗ ಸ್ಟಿಚ್ ಮಾಡಬೇಕು. ಇವತ್ತೇ ಕೊಡೋದ್ರಿಂದ ನೋಡಿ, ರಾತ್ರಿ ಕೊಟ್ಟಿದ್ದವರು ರಾತ್ರಿನೇ ವರ್ಕ್ ಮಾಡಿ ಈಗ ಬೆಳಗ್ಗೆ ಸ್ಟಿಚ್ ಮಾಡಿ ಸಂಜೆ ಅಷ್ಟರಲ್ಲಿ ಕೊಡಬೇಕು. ನೋಡಿ, ಡಿಸೈನ್ ಬಂದು ಈ ಥರ ಇದೆ. ಇದು boat neck design, back design ಬಂದು ಈ ಥರ ಬರುತ್ತೆ.
ಸೀರೆ ಎಲ್ಲ
ನೀರು ಹಾಕಿಲ್ಲಲ್ಲ, ಹೆಂಗೆ ನೆಂದೋಯ್ತು?
ಆಚೆ ಬಿಟ್ಟವ್ರೆ.
ಓಕೆ, ಬಾಯ್.
ಬಾಯ್ ಬಾಯ್. ಇವತ್ತು ತಿಂದೂ ಇಲ್ಲ.
ತಿನ್ನೋದು ತಿಂದಿರ ಅದನ್ನ ಮಧ್ಯಾಹ್ನದವರೆಗೂ ಹಂಗೆ ಇರ್ತೀಯಾ? ನೋಡಿ, ಸೀರೆ ಉಟ್ಕೊಂಡು ರೆಡಿ ಆಗೋದ್ರಲ್ಲಿ ನೆನ್ನೆನೇ ಹೇಳಿದರೆ ನಾನು ಹೂವು ತಗೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೀನಿ. ಹೇಳಿದರೆ ಹೂವು ತಗೊಂತಾರೆ, ಸೀರೆ ಉಟ್ಕೊಳ್ಳೋದೇ ನೆನಪಿಲ್ಲ.
ಅಲ್ಲ, ಸೀರೆ ಅಜ್ಜಿ ಉಟ್ಕೊ ನಾನು ಉಟ್ಕೊಂಡಿದ್ದೀನಿ ಅನ್ಸುತ್ತೆ. ಎಲ್ಲ ಅಜ್ಜಿ ಸೀರೆಗಳು ಇಸ್ಕೊಂಡ್ಬಿಟ್ರೆ ನಾನು ಏನ್ ಮಾಡ್ಲಿ?
ಅಜ್ಜಿ ಥರ ಕಾಣಿಸ್ತಾ ಇರೋದು ನೀನು.
ಆಂಟಿ,
ನನಗೆ ಚೆನ್ನಾಗಿರುತ್ತೆ ಆ ಸೀರೆ.
ನನಗೂ ಸೆಟ್ ಆಗಂತ ಇಸ್ಕೋಬೇಕಪ್ಪ.
ಆಯ್ತು, ನೆಕ್ಸ್ಟ್ ಇಸ್ಕೊಳ್ಳೋಣ.
ಹ್ಮ್ ನೋಡು.
ನೀನು ರೆಡಿ ಆಗಿರೋದು ಅಜ್ಜಿ ಥರ, ಸೀರೆ ಚೆನ್ನಾಗೇ ಐತೆ.
ನಾ ಏನ್ ಅಜ್ಜಿ ತರ ಕಾಣಿಸ್ತಾ ಇಲ್ಲ?
ಹ್ಞೂ,
ಸರಿ, ಬರಲಾ?
ಓಕೆ, ಹಾಂ ಸರಿ, ಬಾಯ್.
ಬಾಯ್ ಬಾಯ್. ಏನಾದ್ರು ಎತ್ಕೊಬೇಕಾ? ಮರ್ತೋಗಿದ್ದೀನಿ.
ತಿನ್ಬಿಟ್ಟೋಗೆ ಎಷ್ಟೊತ್ತು ಒಂದು ಎರಡು ಸ್ಪೂನ್ ತಿನ್ನೋದಕ್ಕೇನು ಮಧ್ಯಾಹ್ನದವರೆಗೂ ಹಂಗೆ ಇರ್ತೀಯಾ? ಹಾಂ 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 ನೋಡಿ, ರೆಡಿಯಾಗಿರೋ ಇದರಲ್ಲಿ ಊಟನೂ ಬೇಡ, ಹಂಗೆ ಓಡ್ತಾ ಇದ್ದಾಳೆ.
ಬೇಗ ಬಂದ್ಬಿಡೋಣ ಅನ್ಕೊಂಡಿದ್ದೀನಿ.